ಸೈಡ್ ಬಾ. ಹಾಯ್ ಫ್ರೆಂಡ್ಸ್, ಇವತ್ತು ನಾವೆಲ್ಲ ಮತ್ತಿಗೋಡು ಸಾಕಾನೆ ಶಿಬಿರಕ್ಕೆ ಬಂದಿದ್ದೀವಿ. ಬನ್ನಿ ನೋಡೋಣ ಹೇಗಿದೆ ಅಂತ. Two wheeler, four wheeler parking ಎಲ್ಲ ಇಲ್ಲೇ ನೋಡ್ಬೋದು, ಇಲ್ಲೇ ಮಾಡಿದ್ದಾರೆ. ಪ್ರವಾಸಿಗರಿಗೆ ಹೆಲ್ಪ್ ಆಗಲಿ ಅಂತ ಹೊಸ್ದಾಗಿ ಮಾಡಿರೋ ಇನ್ಫಾರ್ಮೇಷನ್ ಅಂದರೆ ಮಾಹಿತಿ ಕೇಂದ್ರ ಇಲ್ಲೇ ಸಿಗುತ್ತೆ ನಿಮಗೆ. ಟಿಕೆಟ್ ಕೌಂಟರು ಒಬ್ಬರಿಗೆ ನೂರು ರೂಪಾಯಿ ರೂಪಾಯಿ. ನೀವು ನೋಡ್ತಾ ಇರೋಕೆ ನಮ್ಮ ಅಭಿಮನ್ಯು, ಪ್ರೀತಿ ಅಭಿಮನ್ಯು ಫೋಟೋ ಆಗಿದ್ದಾರೆ. ನೆಕ್ಸ್ಟು ನಮ್ಮ ದಸರಾ ಅಂಬಾರಿ ಬರುವ ಉತ್ತರಾಧಿಕಾರಿ, ಅಭಿಮನ್ಯುವಿನ ಉತ್ತರಾಧಿಕಾರಿ ಮಹೇಂದ್ರ. ಇದು ಹೊಸ ಆನೆ, ನಾವು ನೋಡಿಲ್ಲ, ಈಗ ನೋಡಕ್ಕೆ ಹೋಗ್ತಾ ಇದ್ದೀನಿ. ಏಕಲವ್ಯ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ಹಾಗೆ. ಇಲ್ಲಿ ಇದನ್ನು ನೋಡಿ, ನಮ್ಮ ಭೀಮಾ, ಊರು ರಾಮಯ್ಯ ಅಂತ ಹೊಸ ಆನೆ. ಶ್ರೀಕಂಠ ಅಭಿಮನ್ಯುವನ್ನು ಎದುರಿಸಿದ ಆನೆ ಒಂದು ಕಾಲದಲ್ಲಿ. ಏನಣ್ಣ ಹೆಸರು? ಮಾಸ್ತಿ. ಒಂದೊಂದು ಆನೆದು ಡೀಟೇಲ್ಸ್ ಎಷ್ಟು ಮಟ್ಟಿಗೆ ಹಾಕಿದ್ದಾರೆ ನೋಡಿ. ಅದರ ಮಾವುತನ ಹೆಸರು, ಆನೆ ತೂಕ, ಆನೆ ಉದ್ದ, ಹುಟ್ಟಿದ ದಿನಾಂಕ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಇನ್ಫಾರ್ಮೇಶನ್ ಚೆನ್ನಾಗಿ ಸಿಗ್ತಾ ಇದೆ. ಇವನು ನೋಡಿ ರವಿ ಅಂತ, ಅಶೋಕ, ಐವತ್ಮೂರು ವರ್ಷ. ಈ ಕಡೆ ಸಿಂಗಲ್ ಕೋರೆ ಹೋಯ್ತು ಒಂದು ಆನೆ, ಅದನ್ನು ನಿಮಗೆ ವಿಡಿಯೋ ಮೂಲಕ ಹಾಕ್ತೀನಿ, ಆವಾಗ ಗೊತ್ತಾಗತ್ತೆ. ರವಿ ಗಂಡಾನೆ. ಇದು ಯಾವ ಆನೆ ನೆನಪಿದೆಯಾ ನಿಮಗೆ? ಝೂ ಅಲ್ಲಿ ಒಬ್ಬ ಕಾವಾಡಿನ ಮಾವುತನ್ನ ಹೊಡೆದಾಕ್ತು ನೋಡಿ, ಆನೆನ ಇಲ್ಲಿ ತಗೊಂಬಂದು ಇಟ್ಟಿದ್ದಾರೆ ಟ್ರೈನಿಂಗ್ ಆಗಿ ಇಲ್ಲೇ ಇರೋಕೆ. ಏಜ್ ಇನ್ನೂ ಹತ್ತೊಂಬತ್ತು, ಗಂಡಾನೆ, ಸೂಪರ್ ಅಲ್ವಾ? ನೋಡಿ ಅಲ್ಲೇ ಕೊಟ್ಟಿದ್ದಾರೆ. ಮೈಸೂರಿನ ಮೃಗಾಲಯದಿಂದ ಹೆಚ್ಚಿನ ತರಬೇತಿಗಾಗಿ ಕಳಿಸಲಾಗಿದೆ.
ಭುವನೇಶ್ವರಿ ನಾಲ್ಕೇ ನಾಲ್ಕು ವರ್ಷ, ಎಷ್ಟು ಮುದ್ದಾಗಿದ್ದಾಳೆ ನೋಡಿ. ನಮ್ಮ ಆದೇಶ ಅಣ್ಣ ಕಾವಾಡಿ ಸೂಪರ್. ಏಕಲವ್ಯ ಮೂವತ್ತೊಂಬತ್ತು ವರ್ಷ ಗಂಡಾನೆ. ಸೃಜನ್ ಮತ್ತು ಇದ್ಯಾ ಎಸ್ ನಾಲ್ಕು ಸಾವಿರ ತೂಕ ಇದ್ದಾನಲ್ಲಪ್ಪ ಆಗಲೇ. ಶ್ರೀಕಂಠ ಇನ್ನೂ ಕಾಡಿಂದ ಬಂದಿಲ್ಲ, ಅದಕ್ಕೆ ಈ ಕ್ಯಾಂಪಲ್ಲಿ ಇನ್ನೂ ಕಂಡಿಲ್ಲ ನಿಮಗೆ. ನೋಡೋಣ, ನಾವು ಟೈಮ್ ಇರೋ ಗಂಟ ಬಂದರೆ ವೀಡಿಯೋ ಮಾಡಿ ಹಾಕ್ತೀನಿ.
ತಲೆ ಮಾಡಿಸಿ. ಹ್ಞೂ, ಸಾಕು ಸಾಕು, ಜಾಣ. ಇದು ಹೆಸರೇನು? ಮಹೇಂದ್ರ.
ಮಹೇಂದ್ರಾನೆ.
ಹಾ, ನೋಡು, ನಂತರ ಕುಳ್ಳಿ ಕುಳ್ಳಿಯಾನೆ. ಹಾಯ್
ಭುವನೇಶ್ವರಿ
<laughs> ಭುವನೇಶ್ವರಿ.
ಮರಿ ನೋಡ್ದಾಗಿದ್ದೀವಿ ಅಣ್ಣ.
<laughs>
ಚೆನ್ನಾಗಿದೆ ಅಣ್ಣ.
ಈಗ ಬಂದು ಅವರು ವಿಶ್ ಮಾಡ್ತಾರೆ.
ಅದೇನಾ?
ಯಾರಿಗೆ? ಅರೆ
ಹಲೋ ಪುಟ್ಟಿ ಹೇಳು.
ಸುಮ್ ಸುಮ್ನೆ.
ಕೇಳಿಸ್ತೀನಿ ಕೇಳಿಸ್ತೀನಿ, ಬರ್ಲಿ ಬರ್ಲಿ, ಅವ ಇನ್ನೂ ಕೆರೆಗೆ ಬಂದಿಲ್ಲ ಅಂತೆ.
ಯಾವ್ದು ಹೇಳು ಮರಿ? ಯಾವ್ದು ಹೇಳಿ ನೆನಪೈತೆ ಹೇಳು.
ಹಾ, ಬಂದ್ಮೇಲೆ ಕೇಳಿಸ್ತೀನಿ ಬಿಡು.
ವಾಪಸ್ ಕಳ್ಸಿದ್ರಲ್ಲ.
ಇಲ್ಲ, ಕೇಳಿಸ್ತೀನಿ ಕೇಳಿಸ್ತೀನಿ, ಬಂದಾಗಿದೆ.
ನಾನ್ ಬಂದಿದ್ದಲ್ಲ ಚಿಕ್ಕ ಮರಿ ಇದ್ದಾಗ, ಆಗ್ತಾನೆ ಚಿಕ್ಕದಲ್ಲ.
ಹ್ಞೂ, ಈ ಮರದ ಆಯ್ಸ ಮರ ಬಿಡದಲ್ಲ.
ಹಾ, ಅಲ್ಲಿದ್ದಲ್ಲ ಎರಡುವೆ ಫುಲ್ಲು ಅವಸ್ಕೊಬಿಟ್ಟಿತ್ತಲ್ಲ ಮರಿನ.
ಅದನ್ನ ಅಲ್ಲಿ ಕಳ್ಸ್ಬಿಟ್ರು ಭೀಮನ್ ಕಟ್ಟೆಗೆ.
ಹಾ ಹಾ,
ಹಾ ಹಾ, ಹೋಗಿ ತಗೊಳ್ಳಿ ಹೋಗಿ. ಇದ್ರ ಹತ್ರ ಒಳಗಡೆ ಹೋಗಂಗಿಲ್ಲ, ಅಲ್ಲಿ ಹೋಗಿ.
ಇದ್ರ ಅಮ್ಮ ಎಲ್ಲಿ? ಇಬ್ರು ಇದ್ರಲ್ಲ.
ವರಲಕ್ಷ್ಮಿ ವರಲಕ್ಷ್ಮಿ ಅಲ್ಲೇ ಐತೆ, ಭೀಮನ್ ಕಟ್ಟೆಲಿ ಐತೆ.
ಅಲ್ಲಿ ಭೀಮನ್ ಕಟ್ಟೆಲಿ ಇತ್ತಲ್ಲ, ಅಲ್ಲಿಗೆ ಹೋಗಿಲ್ವಾ ಭೀಮನ್ ಕಟ್ಟೆಗೆ?
ಹಾ, ಹೋಗಿಲ್ಲ.
ಅಲ್ಲಿದ್ದಾವೆ
ಅಲ್ಲಿ ಹೋಗಿ ಹೋಗಿ ನೋಡ್ಕೊಂಬನ್ನಿ, ಹೋಗಿ
ಅಲ್ಲಿದ್ದಾವಾ?
ಇದ್ರದ್ದು ವರಲಕ್ಷ್ಮಿ.
ಹಾ.
ಅಲ್ಲಿಗೆ ಹೋಗಿ.
ಬಂದಲ್ಲ.
ಅಣ್ಣ ಏನ ವಾರ ಚೆನ್ನಾಗಿದೆ ಅಣ್ಣ.
ಹ್ಮ್, ಚೆನ್ನಾಗಿದ್ದೀವಣ್ಣ, ನೀವು ಚೆನ್ನಾಗಿದ್ದೀರಾ?
ಹಾ.
ಮೊದ್ಲಂಗಿಲ್ಲ ಶಿವು, ಭಾಳ ಹಿಂಸೆ.
ಮೊದ್ಲು ಯಾರು ಕೇಳ್ತಿದ್ದಿಲ್ಲ, ಈಗೆಲ್ಲ
ಕೇಳೋದಂತಲ್ಲ, ಮೊದ್ಲಿಗಿಂತನೂ ಈಗ ಏನು ಬರೋ ಇವ್ರ ಕ ಇವ್ರು ಸರಿ ಇಲ್ಲ ಟೂರಿಸಮ್ ಅದು. ಆ ಈ ಬೆಳಗ್ಗೆ ಅದು ಯಾವನೋ ಮೊನ್ನೆ ಅಭಿಮನ್ಯು ಆನೆ ಹಿಂಗೆ ಮುಟ್ಸವ್ರೆ ದೂರದಲ್ಲಿ, ಮುಟ್ಟಿ ಅಂದು ಹಿಂಗೆ ಅಂದವನೆ. ಅದನ್ನ ಇನ್ನೊಬ್ಬ ನೋಡ್ಬಿಟ್ಟು ಅಲ್ಲ ಅದನ್ನೇ ಅವನೇ ಹಾಕೋಬಿಟ್ಟು ನಾನು ಮುಖ್ಯ ಆನೆ ಮುಟ್ಟಿದ್ನಿ ಅಂದ್ಬಿಟ್ಟು ವೈರಲ್ ಮಾಡ್ಬಿಟ್ಟವನು.
ಅಯ್ಯೋ,
ಈ ಸುಮ್ಮನೆ ಇದ್ರು ಕಷ್ಟ.
ಕಟ್ಕೊಂಡು ಕುಸ್ರಿ.
ಕೊಡು, ಏನು ಮಾಡಲ್ಲ ಕೊಡು ಚಿನ್ನಿ, ಏನು ಮಾಡಲ್ಲ ಕೊಡು.
ಬಾ ನೀನು, ನಾನು ಇಟ್ಕೊತೀನಿ.
ಯಾಕೆ ಇಸ್ಕೊತಾ ಇಲ್ಲ?
ಮಾಸ್ತಿ ಆನೆ ಹೇಗಿದೆ ನೋಡಿ, ಕುಸ್ರೆ ಕೊಡ್ತಾ ಇದ್ದಾರೆ.
ಒಂದು ವಾರ ಆಯ್ತು ಕೊಟ್ಟು. ಹ್ಞೂ.
ಒಂದು ಹದಿನೈದು ದಿನ ಆಗಿಲ್ವ ಮಂಜು? ಹಾಂ,
ಸುಮ್ಮನೆ ಓಡಾಡ್ಕೊಂಡಿತ್ತು ಯಾರು.
ಹೆಸರೇನು ಗುರು ಇದ್ರದ? ಅಶೋಕ. ನೋಡಿ ಹೇಗಿದ್ದಾನೆ ಅಶೋಕ.
ಏಕಲವ್ಯ ಏಕಲವ್ಯ
ಆನೆ ಏಕಲವ್ಯ ಆನೆ ಇದು. ಚಿಕ್ಕ ಮಕ್ಕಳೆಲ್ಲ ಎಷ್ಟು ಖುಷಿ ಪಡ್ತಾ ಇದ್ರು ನೋಡಿ. ಹೆಸರೇನು ಗುರು? ಏಕಲವ್ಯ ಇದು, ಸಾರಿ ಅದು ಅಭಿ.
ಏನು
ಅದೇ ಈ ಗನೋಸು ಇದೈತಲ್ಲ ಮಹಾವಿದ್ಯಾಪೀಠ ಪ್ಯಾಲೇಸ್ ಎದುರುಗಡೆ ಐತಲ್ಲ, ಅಲ್ಲೇ ಇದ್ದಿದ್ದು.
ಹ್ಞೂ ಹ್ಞೂ ಹೌದೌದು. ಹ್ಞೂ
ಆಮೇಲೆ ಅದನ್ನ ಅಲ್ಲಿ ಮಠಕ್ಕೆ ಕರ್ಕೊಂಡು ಹೋದ್ರು.
ಹ್ಞೂ
ಸ್ಮಶಾನದ ಹತ್ರ. ಅದಾದ್ಮೇಲೆ ಏನಾಯ್ತು ಗೊತ್ತಿಲ್ಲ.
ಹ್ಞೂ ಇಲ್ಲೇ ಗಲಾಟೆ ಆಗಿ ಅಲ್ಲೂ ಗಲಾಟೆ ಮಾಡಿ ಇಲ್ಲಿ ಬಂದು ಒಪ್ಕೊಂಡು ಇಲ್ಲಿ ಹೋಗಿ ಸಾಯಿಸಿ. ಹ್ಞೂ ಹ್ಞೂ ವಸಂತ ಅವ್ರ ಅಣ್ಣ ಇಲ್ವಾ, ಅವ್ರು ಹೊಡೆದು ಹೊಟ್ಟೆ ನೀರು ಬೆಂಕಿ ಬಿಟ್ಟು. ಸರಿ ಮಾಡ್ತೀನಿ. ಈ ಮಳೆ ಬಿದ್ದು ಸ್ವಲ್ಪ ಈಗ ನೋವು ಬರಲಿ.
ಏಕಲವ್ಯಂಗೆ ಎಷ್ಟೇ ಜನ? ಮಾಸ್ತಿ ಆನೆ ಒಂಚೂರು ಮೈ ಕಟ್ಟಬೇಕು.
ನೀನೇನು ಮಾಡಿ ನಾನು ಹತ್ರನೇ ಹೋಗಂತೀಯಲ್ಲ.
ಅವ್ರ ಜೊತೆಗೆ ಇರ್ತಾರೆ ಯಾವಾಗಲೂ.
ಹ್ಞೂ
ನಮ್ಮ ಪ್ರೀತಿ ಪ್ರೀತಿಯ ಮಹೇಂದ್ರ ಆನೆ.
ಯಾಕಂದ್ರೆ ಮತ್ತೆ ನಾನು ಆ ಸತಿ ಬಂದಿರೋದು.
ಮಾರ್ಟಿನ್ ಇದ್ದ ಕ್ರಾಲ್ ಈಗ ಬಿಡುಗಡೆ ಆಗಿದೆ. ಮಾರ್ಟಿನ್ ಬಿಡುಗಡೆ ಆಗಿ ಆ ತುದಿಯಲ್ಲಿ ಈಗ ನೋಡ್ತಾ ಇದ್ರಲ್ಲ, ಝೂಮ್ ಆಗ್ತಾ ಇದ್ದೀನಿ. ಅಲ್ಲಿದ್ದಾನೆ ನೋಡಿ ಮಾರ್ಟಿನ್.
ನೋಕ ನಾನು ತಿಂದು ನೋಕನ.
ಸುತ್ತ ಜನಗಳು ಕೂತ್ಕೊಳ್ಳೋಕೆ ಜಾಗನೆಲ್ಲ ನೀಟಾಗಿ ಮಾಡಿದ್ದಾರೆ.
ಇವ್ರು ಗೊತ್ತಿಲ್ಲ ನಿನಗೆ? ಇವ್ರು ಗೊತ್ತಿಲ್ಲ.
ಅಷ್ಟೇನೆ.
ಫ್ರೆಂಡ್ ಬಾ ಫ್ರೆಂಡ್ ಅಂತ ಮಾತಾಡ್ತಾ ಇರೋದು, ಮಾತಾಡಕ್ಕೆ ಬರಲ್ಲ, thanks ಅಂತ ಕೊಡ್ತಾ ಇರೋದು. ಹಿಂಗೆ ಇಟ್ಕೋ, ನಾನು ಕೈ ಇಡ್ತೀನಿ.
ಕ್ಯಾಂಪಿಗೆ ಬಂದಿರುವ ಯಾರು ಹೇಳಿ? ಶ್ರೀಕಂಠ.
ಓಹೋ, ಯಾರವ್ರು ಗಿರಾಚ್ಕೊತವ್ರೆ
ಶ್ರೀಕಂಠ
ಕಂಟ ಅಲ್ಲೋಡಲ್ಲಿ ಸ್ನಾನ ಮಾಡ್ಕೊತ.
ಅಲ್ಲಿ ಲಾಸ್ಟಲ್ಲಿ ಅಭಿಮನ್ಯು.
ಅದು ಮಾರ್ಟಿನ್, ಅದು ಅಲ್ಲಿ ಶೆಡ್ ಅಲ್ಲಿ ಇರೋದು ಮಾರ್ಟಿನ.
ಹ್ಞೂ, ಮಾರ್ಟಿನ್ ಅಲ್ಲ, ಬೇರೆದು ಇರ್ಬೇಕದು. ಮಾರ್ಟಿನ್ ಬೇರೆ ಥರ ಬೇರೆ ಕಡೆ ಇರ್ಬೇಕು.
ಅಲ್ಲಿ ಮೊನ್ನೆ
ಚಾಮುಂಡೇಶ್ವರಿ ನೋಡಿ, ಭುವನೇಶ್ವರಿ
ಅದೇ ವಸಂತ ಅಣ್ಣನ್ ಮಾತಾಡ್ಸ್ಕೊಬರಲ್ಲ.
ಅಲ್ಲೇ ಮಾತಾಡ್ತಾರೆ.
ಎಷ್ಟು?
ಎರಡು ಕಾಲ್ಗೂ ಹಾಕ್ಬಿಟ್ಟವ್ರೆ ಅನ್ಸುತ್ತೆ ಚೈನ್ನ.
ಓಡಿಸ್ಕೊಯ್ತದಂತೆ ಬಿಟ್ರೆ. ನೋಡಿ ಕೊಕ್ಕೆ ಎಲ್ಲಿ ಹಿಡ್ದವ್ರೆ.
ಏನಕ್ಕೆ?
ಅದು ಹಂಗೆ ಮಾಡ್ತದಂತೆ, ಹೊಡ್ಯಕ್ಕೆ ಹೊಡ್ಯಕ್ಕೆ ಹೋಯ್ತದಂತೆ.
ಎಷ್ಟು ಜಾಸ್ತಿ ವರಲಕ್ಷ್ಮಿ ಮರಿಗಳೆಲ್ಲ ಎಲ್ಲ ಮರಿನಲ್ಲೇ ಅಲ್ಲ, ಅದರಲ್ಲೂ ವರಲಕ್ಷ್ಮಿ ಮರಿ ಆಗೋದಿಲ್ಲ.
ಮರಿಗಳೆಲ್ಲ ಹಂಗೆ ಅಲ್ವಾ ಚೇಷ್ಟೆ.
ಮಂಡ ಅಂದ್ರೆ ಮೊಂಡ
ಹೊಡಿತಾರೆ ಅಂತ.
ತಿಂತಾ ಇದೆಯಲ್ಲ ಅದಕ್ಕೆ.
ಹಾ, ಇಂಟ್ರೆಸ್ಟ್ ಆಗಿ ತಿಂತಾ ಇದ್ದೀನಿ ನಾನು, ಸಲಾಮ್ ಮಾಡಿ ಅಂತೀರಾ? ಎಲ್ಲಾರ್ಗು ನೋಡಕ್ ಕೊಡಲ್ಲ. ಮಸ್ತಿಲ್ಲ ಐತಲ್ಲ, ಮುಟ್ಟಿದ್ದೀನಿ ಅಂತ ವೈರಲ್ ಮಾಡೋಣ ಅಂತ ಅದಕ್ಕೆ ನೋಡ್ಕೊಂಡು ಖುಷಿಯಾಗಿ ಹೋಗೋಣ ಅನ್ನಲ್ಲ.
ಒಂದೇ ಕಾಲು, ಇನ್ನೊಂದು ಆ ಕಡೆ.